ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಎಲ್ರಿಗೂ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನನ್ನ ಮಕ್ಳಿಗೆ ಇಬ್ರಿಗೂ ರಾಖಿ ಕಟ್ತಾ ಇರುವಂತದ್ದು ಸ್ನೇಹಿತರೆ. ನಿನ್ನೆ ಅಕ್ಕ ಬಂದಿದ್ರಲ್ವಾ, ಅವ್ರ ಮಗಳು ಅಂಬಿಕಾ ಅಂತ ಹೇಳಿ. ಪ್ರತಿ ವರ್ಷ ಈ ಮನೆಗ್ ಬಂದಾಗಿಂದ ಸ್ನೇಹಿತರೆ ಪ್ರತಿ ವರ್ಷ ರಾಖಿ ಕಟ್ತಾ ಇರುವಂತದ್ದು. ಮುಂಚೆ ಸ್ನೇಹಿತರೆ ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಒಂದು ನಾಲ್ಕೈದು ಹೆಣ್ಮಕ್ಳು ತುಂಬಾನೇ ಖುಷಿಯಿಂದ ಬಂದು ರಾಖಿ ಕಟ್ಟೋರು ಸ್ನೇಹಿತರೆ. ಸಂಜನಾ, ಸೋನು, ಗೌರಿ, ಮಮತಾ ಇವರೆಲ್ಲರೂ ನಿಜವಾಗ್ಲೂ ಸ್ನೇಹಿತರೆ ತುಂಬಾ ಖುಷಿಯಿಂದ ಅವರು ಒಂದ್ ನನ್ ಮಕ್ಳು ಬರ್ತಡೆ ಅಂದ್ರು ಅಷ್ಟೇನೆ. ಹಾಗೇನೆ ಈ ರಕ್ಷಾಬಂಧನ ಆಗ್ಲಿ ಹಬ್ಬಗಳೆಲ್ಲ ಗೌರಿ ಹಬ್ಬದಾಗಂತೂ ತುಂಬಾನೇ ಆಂಟಿ ನೀವು ಪೂಜೆ ಮಾಡ್ತೀರಲ್ರಿ ಅಂತ ಹೇಳಿ ಎಷ್ಟು ಖುಷಿಯಿಂದ ಅವ್ರು ಇರ್ತಿದ್ರು ಅಂದ್ರೆ ನನಗೆ ಅದನ್ನೆಲ್ಲ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ. ಅವ್ರ ಮಾತುಗಳು ಅವ್ರನ್ನೆಲ್ಲರನ್ನು ಮಿಸ್ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ಅದಕ್ಕೆ ಬದಲಾಗಿ ಭಗವಂತ ಇಲ್ಲಿ ಒಬ್ರನ್ನ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಅಂಬಿಕಾ ಇದನ್ನು ಅಷ್ಟೇ ಮುದ್ದಾದ ಹುಡುಗಿ ಅಂತಾನೆ ಹೇಳ್ಬೋದು. ತುಂಬಾನೇ ಒಂಥರ ಖುಷಿ ಆಗುತ್ತೆ ಖಂಡಿತವಾಗ್ಲೂ ಆಂಟಿ ಆಂಟಿ ಅಂತ ಹೇಳಿ ಆ ಮಾತು ಕೇಳದೆ ಚಂದ. ಹ್ಮ್ ತುಂಬಾನೇ ಖುಷಿ. ಪ್ರತಿ ವರ್ಷ ಪ್ರೀತಿಯಿಂದ ಆಂಟಿ ತಮ್ಮರಿಗೆ ರಾಖಿ ಕಟ್ಲ್ರಿ, ನಾನ್ ಕಟ್ತೀನ್ರಿ ಅಂತ. ಅಂಬಿಕಾಗೂ ಬಂದು ಒಬ್ರ ಅಣ್ಣ ಒಬ್ರು ತಮ್ಮ ಇಬ್ರಿದ್ದಾರೆ. ಇಲ್ಲೂ ಬಂದ್ಬಿಟ್ಟು ಇಬ್ರೇನೆ ತುಂಬಾನೇ ಖುಷಿಯಿಂದ. ಹಾಗೇನೆ ಅವ್ರಿಗೂ ಎಲ್ಲ ಇನ್ನ ಚಿಕ್ಕಪ್ಪ ಮಕ್ಳು ಎಲ್ಲ ಇದ್ದಾರೆ. ಇದ್ರೂನು ಇವ್ರು ಇಬ್ರುನು ತುಂಬಾನೇ ಪ್ರೀತಿಯಿಂದ ರಾಖಿ ಕಟ್ಟಿ ಆರತಿ ಮಾಡಿ ತುಂಬಾನೇ ಸಿಹಿ ಎಲ್ಲ ತಿನ್ಸಿ ಒಂದ್ ಆಶೀರ್ವಾದ ಮಾಡುವಂಥದ್ದು ಸ್ನೇಹಿತರೆ. ನಮ್ಮ ಏನಂದ್ರೆ ಈಗ ನಮ್ಮ ಮಕ್ಳಿಗಂದ್ರೆ ಅವ್ರ ಜೊತೆಯಲ್ಲಿ ಹುಟ್ಟುತ್ತವ್ರೆ ಅಂತಾನೆ ಹೇಳಿಲ್ಲ, ಏನಿಲ್ಲ ಸ್ನೇಹಿತರೆ. ಆ ಭಗವಂತ ಯಾರನ್ನಾದ್ರೂ ಒಬ್ರನ್ನ ಸೃಷ್ಟಿ ಮಾಡೇ ಇರ್ತಾನೆ ಸ್ನೇಹಿತರೆ. ಹಾಗಾಗಿ ನಾನಂತೂ ಖಂಡಿತವಾಗ್ಲೂನು ಖುಷಿ ಪಡ್ತೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ನಮ್ ನಮ್ಮ ಇದ್ರಲ್ಲಿ ಹುಟ್ಟಿರೋರೇ ಆಗ್ಬೇಕಂತಾನು ಏನಿಲ್ಲ ಸ್ನೇಹಿತರೆ. ಒಂದು ಪ್ರೀತಿಯ ಆಶೀರ್ವಾದ ಇದ್ದಾಗ ಖಂಡಿತವಾಗ್ಲೂನು ತುಂಬಾನೇ ಒಳ್ಳೇದಾಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಹಾಗೇನೆ ನಾನು ಎರಡು ರಾಖಿಗಳನ್ನ ತಂದಿರ್ತೀನಿ ಕಟ್ಟೋದಕ್ಕೆ. ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ವಾ ಆ ರಾಖಿಗಳನ್ನು ಕಟ್ಸಿದಂಥದ್ದು. ನೆಕ್ಸ್ಟ್ ಈ ವಿಡಿಯೋ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ ಸ್ನೇಹಿತರೆ, ಹದಿನೈದು ದಿನ ಹಾಗೆ ಬಿಡ್ತು. ಆದ್ರೆ ನಾನು ಅವತ್ತಿದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತಿದು ಮಾಡೋಣ ಅಂತ ಹೇಳಿ ಮಾಡೋದಕ್ಕೆ ಆಗಿರ್ಲಿಲ್ಲ. ಹ್ಮ್ ಮತ್ತೇನ್ ಬಿಡಪ್ಪ, ಜಾಸ್ತಿ ದಿನ ಆಯ್ತು ಮಾಡ್ಕೊಳ್ಳೋದೇನ್ ಬೇಡ ಅಂತ ಹೇಳಿ ಹಾಗೆ ಸುಮ್ಮನಾಗಿದೆ. ಆದ್ರೆ ಇದು ಒಂದು ಪುಟ್ಟ ವಿಡಿಯೋ ಇತ್ತಲ್ವಾ, ಇದ್ರ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಮಾಡ್ಕೊಳ್ತಾ ಇದೀನಿ. ಇದು ಭೀಮನ ಅಮಾವಾಸ್ಯೆ ದಿನದ ಪೂಜೆ ಮಾಡಿದ್ನಲ್ವಾ, ಅದು ಹೇಗೂ ವಿಡಿಯೋ ಮಾಡ್ಕೊಂಡಿದೀನಿ. ಈ ವರ್ಷನೂ ಖಂಡಿತ ಶೇರ್ ಮಾಡ್ಕೊಳ್ಳೋಣ, ಪ್ರತಿ ವರ್ಷ ನಾನು ಮಾಡ್ತಾನೆ ಇರ್ತೀನಲ್ವಾ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಎಲ್ಲ ಇನ್ನೇನ್ ಮಾಮೂಲಿ ನಾವೇನ್ ಪಾದ ಪೂಜೆ ಮಾಡೋದು ಆ ತರ ಏನಿಲ್ಲ ಸ್ನೇಹಿತರೆ. ಆದ್ರೆ ಒಂದು ಕೈಗೆ ಕಂಕಣ ಕಟ್ಟಿಸ್ಕೊಂಡು ಒಂದು ಅಕ್ಷತೆ ಹಾಕಿಸ್ಕೊಂಡಾಗ ತುಂಬಾನೇ ಖುಷಿ ಅನ್ಸುತ್ತೆ, ಅದೇನೋ ಒಂಥರ ಚಂದ ಅನ್ಸುತ್ತೆ ಸ್ನೇಹಿತರೆ. ಈ ಇದ್ರಲ್ಲಿ ನನಗೆ ಏನ್ ನೆನಪಾಗುತ್ತೆ ಅಂದ್ರೆ, ನಮ್ಮ ಮದ್ವೆಯಲ್ಲಿ ಪಾದ ಪೂಜೆ ಮಾಡಿಸ್ತಾರಲ್ವಾ ಕಾಲ್ ತೊಳೆದು, ಖಂಡಿತವಾಗ್ಲೂ ಅದೇ ನೆನಪಾಗ್ತಾ ಇರುತ್ತೆ. ಒಂಥರ ತುಂಬಾ ಚಂದ ಖುಷಿ ಅನ್ಸುತ್ತೆ. ಇದು ಬಂದ್ಬಿಟ್ಟು ಏನು ಖಂಡಿತ ಹೊಸದಾಗಿ ಏನಿಲ್ಲ ಸ್ನೇಹಿತರೆ. ನಮ್ಮನೆಯಲ್ಲಿ ಪ್ರತಿ ಒಂದು ಪೂಜೆ ಎಲ್ಲ ಮಾಡಿದಾಗ ಸ್ನೇಹಿತರೆ, ಆ ಅವ್ರಿಗೆ ಏನಂದ್ರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಅನ್ಕೊಳ್ಳಿ, ವರ್ ಫಸ್ಟ್ ಸ್ಟಾರ್ಟಿಂಗ್ ಯುಗಾದಿ ಹಬ್ಬ, ಯುಗಾದಿ ಆಗಿದ ನಂತರದಲ್ಲಿ ನಮ್ಗೆ ಇನ್ನೂ ಕೆಲವು ಹಬ್ಬಗಳೆಲ್ಲ ಬರ್ತಾ ಇರುತ್ತಲ್ವಾ. ಮೊದ್ಲಿಗೆ ಬರುವಂತದ್ದು ನಾವೆಲ್ಲ ಅಂದ್ರೆ ಸಾಂಪ್ರದಾಯಿಕವಾಗಿ ಆಚರಿಸುವಂತದ್ದು ಯುಗಾದಿ ಹಬ್ಬ ಅಲ್ವಾ. ಹಾಗಾಗಿ ಅವತ್ತಿನ ದಿನ ಹಿರಿಯವರಿಂದ ಅಂದ್ರೆ ನಮ್ಮ ಮನೆಯಲ್ಲಿ ಯಾರು ದೊಡ್ಡವ್ರು ಇರ್ತಾರಲ್ಲ ಅವ್ರ ಆಶೀರ್ವಾದ ತಗೊಳ್ಳುವಂಥದ್ದು ತುಂಬಾ ಒಂದು ಖುಷಿ ಒಂದಿದು ಸ್ನೇಹಿತರೆ. ಹಾಗಾಗಿ ಅವತ್ತಿನಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಳ್ಳೋಣ ಆ ಹಬ್ಬದಿಂದ. ಹಾಗೇನೆ ವರಮಹಾಲಕ್ಷ್ಮಿ, ದೀಪಾವಳಿ ಮತ್ತೆ ಗೌರಿ ಹಬ್ಬ ಪೂಜೆ ಮಾಡಿರ್ತೀನಲ್ವಾ, ಗೌರಿ ಬಾಗ್ನ ಪೂಜೆ ಮಾಡಿರ್ತೀನಿ. ಆಗ ಸ್ನೇಹಿತರೆ ದೀಪಾವಳಿ, ಲಕ್ಷ್ಮೀ ಪೂಜೆ, ಒಟ್ಟಾರೆ ಏನಂದ್ರೆ ಪೂಜೆ ಏನು ಮಾಡ್ತೀನಲ್ವಾ, ಕಂಕಣ ಕಟ್ಟಿಸ್ಕೊಳ್ಳೋ ಟೈಮಿಗೆಲ್ಲ ಹೋಗು ಅವರಿಂದ ಆಶೀರ್ವಾದ ತಗೊಳ್ತೀನಿ. ಹಾಗೇನೆ ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು ಅಷ್ಟೇನೆ, ಯಾರ ದೃಷ್ಟಿನೂ ತಾಗದಾಗೆ ಭಗವಂತನ ಆಶೀರ್ವಾದ ಸದಾ ಕಾಲ ನಮ್ಮ ಕುಟುಂಬದ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು ಸ್ನೇಹಿತರೆ. ಎಲ್ರ ಮೇಲೂ ಇರ್ಬೇಕು, ಎಲ್ರ ಜೊತೆಯಲ್ಲೂ ನಮ್ಮ ಮೇಲೇನೂ ಇರ್ಬೇಕಂತ ನಾನು ಕೇಳ್ಕೊಳ್ಳುವಂಥದ್ದು ಸ್ನೇಹಿತರೆ. ಹಾಗೇನೆ ಕೆಂಪು ನೀರಿನ ಆರತಿಯನ್ನ ಇಲ್ಲಿ ಮಾಡ್ತಾ ಇದೀನಿ. ಯಾವುದೇ ಒಂದು ದೃಷ್ಟಿ ಆಗಿದ್ರು ಅದೆಲ್ಲ ನಿವಾರಣೆ ಆಗ್ಲಿ ಅಂತ ಕೇಳ್ಕೊಳ್ತಾ, ಭಗವಂತ ನಿನ್ನ ಆಶೀರ್ವಾದ ಇರ್ಲಪ್ಪ ತಂದೆ ಅಂತ ಹೇಳಿ ಕೇಳ್ಕೊಳ್ಳುವಂಥದ್ದು ಸ್ನೇಹಿತರೆ. ಇಲ್ಲಿ ನೋಡಿ ಅಕ್ಷತೆಯನ್ನ ಹಾಕಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ನಮ್ಮ ಏನ್ ಮದುವೆ ವಾರ್ಷಿಕೋತ್ಸವ ಬರುತ್ತಲ್ವ, ಅವತ್ತಿನ ದಿನನೂ ಹೀಗೇನೆ ಸ್ನೇಹಿತರೆ ಆ ಅಕ್ಷತೆಯನ್ನ ಹಾಕಿಸ್ಕೊಂಡು ನಮಸ್ಕಾರ ಮಾಡ್ಕೊಳ್ಳುವಂಥದ್ದು. ಅದು ಒಂದು ಒಂದು ಹೆಣ್ಣಿಗೆ ಖಂಡಿತವಾಗ್ಲೂ ಇದೆಲ್ಲ ಬೇಕು ಸ್ನೇಹಿತರೆ. ತುಂಬಾನೇ ಅದು ಒಂದು ಖುಷಿ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲರೂ ಹೀಗೆ ಮಾಡ್ಬೇಕಂತ ನಾನೇನ್ ಹೇಳಲ್ಲ. ನಾನೇನ್ ಆಚರಣೆ ಮಾಡ್ಕೊಂಡ್ ಬರ್ತೀನಲ್ವಾ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಇವತ್ತಿನ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ. ಇದು ಬಂದ್ಬಿಟ್ಟು ಅಮಾವಾಸ್ಯೆ ದಿನ ಬೆಳಗಿನ ಪೂಜೆ ಸ್ನೇಹಿತರೆ. ಬೆಳಗ್ಗೆ ರೀತಿಯಾಗಿ ಪೂಜೆ ಮಾಡ್ಕೊಂಡಿರ್ತೀನಿ, ಪ್ರತಿ ವರ್ಷನೂ ಹೀಗೇನೆ ಮಾಡ್ಕೊಂಡು ಬರ್ತಾ ಇರುವಂತದ್ದು ಸ್ನೇಹಿತರೆ. ನನಗಂತೂ ತುಂಬಾನೇ ಖುಷಿ ಅನ್ಸುತ್ತೆ, ಒಂಥರ ನೆಮ್ಮದಿ ಚಂದ ಅನ್ನಿಸ್ತಾ ಇರತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವೇ ಇನ್ನೂ ಯಾರೆಲ್ಲ ಮಾಡಿಲ್ಲ ಅಂದ್ರೆ ಮುಂದಿನ ವರ್ಷದಿಂದನಾದ್ರೂ ಮಾಡ್ಕೊಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಪೂಜೆ ಮಾಡ್ಕೊಂಡು ಹಾಗೇನೆ ಯಜಮಾನ್ರಿಗೆ ಒಂದು ಆರತಿಯನ್ನ ಮಾಡಿ ಒಂದು ಅಕ್ಷತೆಯನ್ನ ಹಾಕಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮಸ್ಕಾರ.